ಇದು ನಂದಿ ನಂದಿ ವಿಗ್ರಹ, ಕಲ್ಯಾಣ ಚಾಲುಕ್ಯ, ಸುಮಾರು 12ನೇ ಶತಮಾನದ್ದು ನೋಡ್ತಾ ಇರ್ಬೋದು.
ನೋಡಿ ಫ್ರೆಂಡ್ಸ್, ವಿಷ್ಣು. ಸ್ಥಳ ಕಾದರವಳ್ಳಿ, ಚೆನ್ನಮ್ಮನ ಕಿತ್ತೂರು, ಬೆಳಗಾವಿ ಜಿಲ್ಲೆ, ಕಾಲ 12ನೇ ಶತಮಾನ.
ವಿಷ್ಣುವಿನ ಮೂರ್ತಿ ಇದು. ಸ್ಥಳ ಬಸವ ಕಲ್ಯಾಣ, ಕಲ್ಯಾಣ ಚಾಲುಕ್ಯ 12ನೇ ಶತಮಾನದ್ದು.
ಏ ಬೈಲೆ. ವೀರಗಲ್ಲು, ಹೊನ್ನಿದಿಬ್ಬ, ಚೆನ್ನಮ್ಮನ ಕಿತ್ತೂರು ತಾಲೂಕು, ಬೆಳಗಾವಿ ಜಿಲ್ಲೆ, ಕಾಲ 14ನೇ ಶತಮಾನ. ವೀರಗಲ್ಲು. ಒಬ್ಬ ರಾಜ ಒಂದು ಯುದ್ಧದಲ್ಲಿ ಗೆದ್ದ ನಂತರ ತನ್ನ ಒಂದು ವಿಜಯದ ಸಂಕೇತವಾಗಿ ವೀರಗಲ್ಲನ್ನು ನೆಡ್ತಾ ಇದ್ದ. ನಂದಿ. ಸ್ಥಳ ಕಿತ್ತೂರು, ಬೆಳಗಾವಿ ಜಿಲ್ಲೆ, ಕಲ್ಯಾಣಿ ಚಾಲುಕ್ಯ, ಸುಮಾರು 12ನೇ ಶತಮಾನದಲ್ಲಿ ದೊರೆಯಂಥ ಒಂದು ನಂದಿ ವಿಗ್ರಹ ನೋಡಿ. ದೇವಿ ವಿಗ್ರಹ, ದೇವರ ಶಿಗಳ್ಳಿ, ಚೆನ್ನಮ್ಮನ ಕಿತ್ತೂರು ತಾಲೂಕು, ಬೆಳಗಾವಿ ಜಿಲ್ಲೆ, ಕಾಲ 12ನೇ ಶತಮಾನ. ದೇವರ ಶಿಗಳ್ಳಿಯಲ್ಲಿ ಸಿಕ್ಕಂತ ಒಂದು ದೇವಿ ವಿಗ್ರಹ. ಬಸವ ಕಲ್ಯಾಣ, ಬೀದರ್ ಜಿಲ್ಲೆ, 12ನೇ ಶತಮಾನ. ಸರ್, ಇದೇನ್ರಿ?
ಏನೈತೆ ಎಲ್ಲ ಬರ್ತದೆ.
ಬರ್ರಿ. ದ್ವಾರಪಾಲಕ ಶೈವ ಮಹಾಕೂಟ, ಬಾದಾಮಿ, ಬಾಗಲಕೋಟೆ ಜಿಲ್ಲೆ, 8ನೇ ಶತಮಾನದಲ್ಲಿರುವಂಥ ಒಂದು. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಅಪ್ಪು, ಬಾ ಇಲ್ಲಿ. ಬಾ ಇಲ್ಲಿ. ಆ ಕುದುರೆ ಅಂತಲ್ಲ, ಬಾ ಇಲ್ಲಿ. ಭೈರವ, 12ನೇ ಶತಮಾನದಲ್ಲಿ. ಕಳಶ.
ಅದಕ್ಕೆ ಕೃಷ್ಣಪ್ಪರೇ ಅವ್ರು ಹೇಳ್ದಂಗೆ ಕೇಳು. ಬಡ ಬಡ ಮೊದಲ ನಕಾಶ್ ಮಾಡ್ಕೊಂಡು ನಿನ್ನ ಹೆಸರು ಮಾಡ್ಕೊಂಡು ಆಮೇಲೆ ಕೈ ಹಾಕ್ಸು. ಎಲ್ಲ ಅವ್ರು ಹೇಳ್ದಂಗೆ ಒಂದ್ ತಿಂಗಳು 2 ತಿಂಗಳು ಎಲ್ಲಾರು ಬಾಡಿಗೆ ಹುಡುಕು.
ಹಾಗೆ ಇದು ವೀರ ಮಹಾಸತಿಗಲ್ಲನೇ ನಿಮ್ಗೆ ತೋರಿಸ್ತಾ ಇದ್ದೇನೆ ಒಂದೊಂದು. ಆಮೇಲೆ ಇದು ವೀರಗಲ್ಲು, ವೀರ ಮಹಾಸತಿಗಲ್ಲಲ್ಲ ಸರ್, ಇದು ವೀರಗಲ್ಲು ಅಷ್ಟೇ ಸರ್. ಇದು 14ನೇ ಶತಮಾನ ಸರ್. ಇದು 14ನೇ ಶತಮಾನ ಸರ್ ಇದು.
ಹಾಂ ಸರ್.
ಆಮೇಲೆ ಶತಮಾನ ಸರ್. ಅಂದ್ರೆ ಇವೆಲ್ಲ ಸರ್ ವೀರ ಮಹಾಸತಿಗಲ್ಲು, ವೀರಗಲ್ಲುನೇ ಸರ್ ಇವ. ಇಲ್ಲ ಸರ್, ಒಂದ್ ಕಡೆ ಒಂದೊಂದು ಒಂದೊಂದು ಶತಮಾನ.
ಹಾಂ. ಏಯ್ ದಕ್ಷಿತ್ ಬಾ, ನಾ ಹೋಗ್ಕೊ ನೋಡು.
ನೋಡ್ತಾ ಇರ್ಬೋದು, ಇದು 15ನೇ ಶತಮಾನದಾಗಿನ ಸರ್. ಇದು 15ನೇ ಶತಮಾನದಲ್ಲಿ ವೀರ ಮಹಾಸತಿ ಗಲ್ಲು ನೋಡಿ ಸ್ನೇಹಿತರೆ, ನಿಮ್ಗೆ ತೋರಿಸ್ತಾ ಇದ್ದೇನೆ.
ಆ ಗಣಪತಿ ವಿಗ್ರಹ ಒಂದ್ ಐತಿ ನೋಡ್ರಿ ಆ ಕಡೆ.
ಇದು
ವೀರಗಲ್ಲ, ವೀರಗಲ್ಲು.
ಇದು ವೀರಗಲ್ಲು. ಇದು 10, 11ನೇ ಶತಮಾನದಂತ ಇಲ್ಲಿ ಬೋರ್ಡ್ ಇದೆ.
ಹಾಂ, ಬಸವಣ್ಣವ್ರ ಕಲ್ಲ.
ಅಂದ್ರೆ ಬಸವಣ್ಣ ಕಾಲ ಸರ್.
ಮಹಾಸತಿಗಲ್ಲು. ಯಪ್ಪ, ಈ ಕಡೆ ನಿಲ್, ಈ ಕಡೆ ನಿಲ್, ನಿಲ್ಲ, ಈ ಕಡೆ ಅಲ್ಲಿ ನಿಲ್ಲ, ಬಳ್ಳು ತೆಗಿ. ಹಾಂ, ಅದು ಕಾಣೋಂಗೆ ನಿಲ್ಬೇಕು. ಈ ಕಡೆ ಸರಿ ನಟ್. ಹಾಂ, ನಿಲ್, ಅಲ್ಲಿ ನಿಲ್ಲ. ನಿತ್ತಿ ಕೈ ಬಿಡು, ಕೈ ಕೈ ತೆಗ್ಬಿಡ.
ಸಾಕಷ್ಟು ಮೂರ್ತಿಗಳು ಇಲ್ಲಿ ನಮಗೆ ಕಾಣಲು ಸಿಗುತ್ತವೆ. ಇಲ್ಲಿ ನೋಡ್ತಾ ಇರ್ಬೋದು. ನಿಮ್ಗೆ ತೋರಿಸ್ತಾ ಇದ್ದೇನೆ. ಎಷ್ಟೊಂದು ಆ ಕಡೆ ನೋಡ್ತಾ ಇದ್ರೆ ಸುಮಾರು 10ರಿಂದ 15
ಗಜಲಕ್ಷ್ಮಿ, ಗಜಲಕ್ಷ್ಮಿ. ಇಲ್ಲ, ಇಲ್ಲ, ಇಲ್ಲ. ಇಲ್ಲಿ ಯಾವಾಗ ಈ ಚಂದಾಗಿ ಇಲ್ಲಿ ನಾನು ನೋಡ. ಕಿಶದಾಗ ಕೈ ಹಾಕು, ಎರಡು ಕಿಶದಾಗ. ಹಾಂ, ಈ ಕಡೆ. ಹಾಂ, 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 ಹಾಂ.
ಬರ್ರಿ. ಹಾಂ, ಬಾಯ್.
ಯಾವಾಗ ಒಂದು ಅಂಗಡಿಗಳು ಯಾವಾಗಣ ಯಾವಾಗೂ ಬಂಗುಗಳಪ್ಪ ಯಾವಾಗಣ.
ನಾವು ಈಗ ಈಗ ಬಂದು. ಈಗ ಬಂದು ನಾವು.
ನಾನು ಯಾವಾಗ ಬಂಗಡ ಮಕ್ಕ ಬಂಗಿಲ್ಲ.
ಈ ಎಲ್ಲಪ್ಪದು ಬಂದಿದ್ದು ನಾವ ಇಲ್ಲ.
ಕಾಕಾಡು ಬಂದಿದ್ದಿಲ್ಲ, ಕಾಕ ನೀ ಬಂದಿದ್ಯಾ?
ಹೌದಲ್ಲ? ಓ ಹೋ ಹೋ ಹೋ, ಅವ ಬಂದಿದ್ದು ನಾವ, ನೀನು ಇದ್ದಿಲ್ಲ. ಜೈ ಹನುಮಾನ. ಹನುಮಂತನ ನೋಡಪ್ಪ ಇಲ್ಲ, ಇಲ್ಲಿ ನೋಡ, ಇಲ್ಲಿ ನೋಡ ಹನುಮಾನ. 16ನೇ ಶತಮಾನ, MK ಹುಳಿ ನದಿ ದಂಡಿ. ಸರ್, ಇದೇನಿದು ಪೌರಾಣಿಕ ಸಿಂಹ? ಓ, ಬನ್ನಿ ಬನ್ನಿ ಬನ್ನಿ. ಹಾಂ, ನೋಡಿ ಫ್ರೆಂಡ್ಸ್, ಇದು ಮ್ಯೂಸಿಯಂ. ಎಲ್ಲಿ ಹೋದ್ರು ಅವ್ರು ಎಲ್ಲಪ್ಪ? ಅಲ್ಲಿದಾರು. ಹಾಂ.